अर्को हातमा छोड्दी, दोनों हात में डाल।
ಏನು, ಯಾವ ಬಳೆ ಬೇಕಮ್ಮ ನಿಂಗೆ ಪುಟ?
उधर आंटी का पास।
ಯಾವ ಬ್ಯಾಂಗಲ್ ಬೇಕಮ್ಮ?
इस हाथ में दियो।
ನೀನೇ ಸೆಲೆಕ್ಷನ್ ಮಾಡ್ಕೋತೀಯಾ? ಆ? ನೋಡಿದ್ರ ಮಗು ಎಷ್ಟು ಚೆನ್ನಾಗಿ ಸೆಲೆಕ್ಟ್ ಮಾಡ್ಕೊಳುತ್ತೆ, ಇಂಥದೇ ಬಳೆ ಬೇಕು ಅಂತ.
ತಂದಿದ್ದಾರೆ ನೋಡೋರು.
ಆ?
ತಂದಿದ್ದಾರೆ.
ಅಲ್ಲ, ಹೇಳಿದ್ದೆ ಮಕ್ಕಳದ್ದು ತಗೊಂಬರ್ತಾರೆ ಅವರು. ಚೆನ್ನಾಗಿರುತ್ತೆ ಮಕ್ಕಳಿಗೆ. ಮಕ್ಕಳಿಗೂ ಬಳೆ ಶಾಸ್ತ್ರ ಅಲ್ಲ. ನಮಸ್ಕಾರ ಹಾಕೋಬೇಕು.
ಹಂಗ್ ತಿರ್ಗು, ಹಂಗ್ ತಿರ್ಗು.
ಬಳೆಗೆ ನಮಸ್ಕಾರ ಹಾಕೋ.
नमस्कार।
ನಮಸ್ಕಾರ ಹಾಕೋ ಇಲ್ಲಿ.
कविता।
ಲೋ ಪುಟ, ನಿನ್ನ ಏನು ಹೆಸರು?
कविता।
ಕವಿತಾ ರೈ.
ಹಾಂ, ಕವಿತಾ.
नमस्ते, नमस्ते।
ನಮಸ್ತೆ, ನಮಸ್ತೆ.
ल, बाय गर।
ಬಾಯ್ ಬಾಯ್.
टाटा उधर।
ಬಾಯ್.
टाटा।
ಇದು ಬ್ಯಾಂಗಲ್ಗೆ ನಮಸ್ಕಾರ ಮಾಡ್ಕೋ, ಬ್ಯಾಂಗಲ್ಗೆ ನಮಸ್ಕಾರ ಮಾಡ್ಕೋ.
नमस्कार।
ನಮಸ್ಕಾರ ಮಾಡು.
नमस्कार गर। नमस्ते अंकल।
ನಮಸ್ತೆ.